Hi, welcome back. ಆರಾಮಲ್ಲ? ಇವತ್ತು ನಾನು ಒಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ತಮ್ನೇಲ್ ನೋಡಿ ಗೊತ್ತಾಗಿದೆ ಅಲ್ಲ? ಹೌದು, ನಾನಿವತ್ತು ಕೂರ್ಗ್ಲಿ ಫೇಮಸ್ ಆಗಿರೋ ಮೃತ್ಯುಂಜಯ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಫೇಮಸ್ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಜೊತೆಗೆ ನಿಮಗೆ ಒಂದು ಸ್ಪೆಷಲ್ ಪ್ಲೇಸ್ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಈ ಟೆಂಪಲ್ ಬಾಡಗರಕೇರಿಯಲ್ಲಿ ಇದೆ. ಅಂದರೆ ಕೊಡಗಿನಲ್ಲಿ ಬಾಡಗರಕೇರಿ ಅನ್ನೋ ಪ್ಲೇಸಲ್ಲಿ ಇದೆ. ಗೋಣಿಕೊಪ್ಪಕ್ಕೆ ಬಂದು ಪೊನ್ನಂಪೇಟೆ ದಾಟಿ ಶೆಟ್ಟಿಗಿರಿ ಕಡೆ ಒಳಗಡೆ ಬರಬೇಕು. ಟೆಂಪಲ್ ಹತ್ತಿರ ಆಗ್ತಾ ಇದ್ದ ಹಾಗೆ ನಿಮಗೆ ಎರಡು ಕಡೆನೂ ಟೀ ಎಸ್ಟೇಟ್ ಕಾಣಕ್ಕೆ ಸಿಗ್ತದೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಈ ಕಡೆ ಅಂತೂ. ಟೆಂಪಲ್ಗೆ ಹೋಗುವಾಗ ಅಥವಾ ಹೋಗಿ ಬರುವಾಗ ನಿಮಗೆ ಇಲ್ಲಿ ಫೋಟೋಸ್ ತಗೋಬೋದು, ಇಲ್ಲಿ ಟೈಮ್ ಕೂಡ ಸ್ಪೆಂಡ್ ಮಾಡ್ಬೋದು. ಇದೇ ಸ್ಪೆಷಲ್ ಪ್ಲೇಸ್ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದು. ಟೆಂಪಲ್ ಹತ್ತಿರ ಆಗ್ತಾ ಇದ್ದಂಗೆ ನಿಮಗೆ ಈ ಥರ ಪ್ಲೇಸ್ ಕಾಣಕ್ಕೆ ಸಿಗ್ತದೆ. ನೀವು ಟೆಂಪಲಿಂದ ವಾಪಸ್ ಬರುವಾಗ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು, ವೀಡಿಯೋಸ್ ಫೋಟೋಸ್ ಏನಿದೆ ತಗೊಂಡು ಬರ್ಬೋದು. ಇದು ಪ್ರೈವೇಟ್ ಪ್ರಾಪರ್ಟಿ, ಸೊ ನೀವು ಇಲ್ಲಿ ಏನು ಮಾಡೋಂಗಿಲ್ಲ, ಅಂದರೆ ಗಲೀಜು ಮಾಡೋಂಗಿಲ್ಲ. ಏನು ಫೋಟೋಸ್ ವೀಡಿಯೋಸ್ ತೊಗೊಂಡು ವಾಪಸ್ ಬಂದುಬಿಡಿ. ಮತ್ತು ಟೆಂಪಲ್ಗೆ ಬರೋರು ನಿಮಗೆ ಈ ಕಡೆ ಮೂರು ಪ್ಲೇಸ್ ಕವರ್ ಮಾಡ್ಕೋಬೋದು. ಅಂದರೆ ಈ ಟೀ ಎಸ್ಟೇಟ್, ಟೆಂಪಲ್ ಮತ್ತು ಟೆಂಪಲಿಂದ ರಿಟರ್ನ್ ಆಗುವಾಗ ಟೈಮ್ ಇದ್ದರೆ ನೀವು ಕುಟ್ಟ ಫಾಲ್ಸ್ಗೆ ಕೂಡ ವಿಸಿಟ್ ಮಾಡ್ಬೋದು. ನಾವೀಗ ಹೋಗ್ತಾ ಇರೋ ಟೆಂಪಲ್ಗೆ 400 ವರ್ಷದ ಹಿಸ್ಟ್ರಿ ಇದೆ. ತುಂಬಾ ಪವರ್ಫುಲ್ ಗಾಡ್ ಇದು. ಹಾಗೆ ದಕ್ಷಿಣ ಭಾರತದ ಏಕೈಕ ಮೃತ್ಯುಂಜಯ ದೇವಸ್ಥಾನ ಇದಾಗಿದೆ. ಹಾಗೆ ಇಲ್ಲಿ ಡೈಲಿ ಮಹಾಮೃತ್ಯುಂಜಯ ಹೋಮ ನಡೀತದೆ, ಒಂದು ದಿನವೂ ಮಿಸ್ ಆಗೋದಿಲ್ಲ. ದಿನಕ್ಕೆ ಒಂದು ಅಥವಾ ಎರಡರ ಹಾಗೆ ಮಹಾಮೃತ್ಯುಂಜಯ ಪೂಜೆನ ಮಾಡ್ತಾರೆ. ಬೆಳಗ್ಗೆ ಬೇಗನೆ ಮಾಡಿಸ್ತಾರೆ ಇಲ್ಲಿ ಪೂಜೆ. ಅಂದರೆ ಮೃತ್ಯು ಕಂಟಕ, ಮೃತ್ಯು ಭಯ ಇರುವವರು ಇಲ್ಲಿ ಪ್ರೀ ಬುಕ್ ಮಾಡಿ ಮಹಾಮೃತ್ಯುಂಜಯ ಹೋಮನ ನಡೆಸ್ಕೋಬೇಕು. ದೇವಸ್ಥಾನದಿಂದ ಯಾವ ಡೇಟ್ ಕೊಟ್ಟಿರ್ತಾರೆ ಆ ಡೇಟ್ಗೆ ಅವ್ರು ಏನೇನು ತರಲಿಕ್ಕೆ ಹೇಳಿರ್ತಾರೆ ಅದನ್ನ ತಗೊಂಡು ಅವ್ರು ಹೇಳಿದ ಟೈಮ್ಗೆ ನಾವು ಅಲ್ಲಿ ತಲುಪಬೇಕು. ಪೂಜೆನ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಹಾಗೆ ನಾರ್ಮಲಾಗಿ ವಿಸಿಟ್ ಮಾಡೋರು 11:30 ಒಳಗೆ ಟೆಂಪಲ್ಗೆ ರೀಚ್ ಆಗಿರಬೇಕು. ಅಂದರೆ ಪೂಜೆ ಏನಾದರೂ ಮಾಡಿಸ್ಕೊಳ್ಳೇಬೇಕು ಅಂತ ಇದ್ದವರು 11:30 ಒಳಗೆ ರೀಚ್ ಆಗಬೇಕು. ಹಾಗೆ ದೇವರಿಗೆ ಜಸ್ಟ್ ಕೈ ಮುಗಿದು ಹೋಗ್ತೀವಿ ಅನ್ನೋರು ಮಧ್ಯಾಹ್ನ ಲಂಚ್ ಒಳಗೆ ನೀವು ಬಂದು ಕೈ ಮುಗಿದು ಹೋಗ್ಬೋದು. ಮಹಾಮೃತ್ಯುಂಜಯ ಪೂಜೆಗೆ ಮೇ ಬಿ 2000 ತಗೊಳ್ತಾರೆ ಅನಿಸುತ್ತೆ. ಪ್ರೀ ಬುಕ್ ಮಾಡಲಿಕ್ಕೆ ನೀವು 1000 ರುಪೀಸ್ ಪೇ ಮಾಡಬೇಕು ಅನಿಸುತ್ತೆ. ನಾನು ಮಾಡಿಸಿದಾಗ ಹಾಗೇ ಇತ್ತು. ಮತ್ತು ನಾರ್ಮಲಾಗಿ ವಿಸಿಟ್ ಮಾಡಿದವರು ಪೂಜೆಗೆ ಇವಾಗ ಒಬ್ಬರಿಗೆ ಪೂಜೆ ಮಾಡಿಸ್ಲಿಕ್ಕೆ 100 ರುಪೀಸ್ ಕೊಡಬೇಕು. ಮತ್ತು ಯಾರ್ದಾದ್ರೂ ಹೆಸರಲ್ಲಿ ಪೂಜೆ ಮಾಡಿಸ್ಬೇಕು ಅಂದರೆ ಅವರಿಗೆ ಬರಲಿಕ್ಕಾಗಲಿಲ್ಲ ಅಂದರೆ ಅವ್ರ ಹೆಸರಲ್ಲಿ ನೀವು ಪೂಜೆ ಮಾಡಿಸ್ಕೋಬೋದು. ದೇವಸ್ಥಾನ, ಈ ದೇವಸ್ಥಾನ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋಗೋದಾದರೂ ಡ್ರೆಸ್ ಕೋಡ್ ತುಂಬ ಇಂಪಾರ್ಟೆಂಟ್. ನಿಮಗೆಲ್ರಿಗೂ ಗೊತ್ತಿರಬೇಕು. ಕೆಲವರು ಟೆಂಪಲ್ಗೆ ವಿಸಿಟ್ ಮಾಡುವಾಗ ಫ್ರಾಕ್, ಶಾರ್ಟ್ಸ್ ಎಲ್ಲ ಹಾಕ್ಕೊಂಡು ಬರ್ತಾರೆ. ಅದೆಲ್ಲ ಒಂದು ಚಂದನ. ಒಂದು ಟೆಂಪಲ್ಗೆ ಬರುವಾಗ ಆ ಥರ ಡ್ರೆಸ್ ಹಾಕೋದು ಚಂದನ. ನಾವು ಯಾವ ಜಾಗಕ್ಕೆ ಯಾವ ಥರ ಹೋಗಬೇಕು ಆ ಜಾಗಕ್ಕೆ ಆ ಥರ ಹೋದ್ರೇ ಚಂದ ಅಲ್ವಾ? ಸೊ ಮೃತ್ಯುಂಜಯ ಟೆಂಪಲ್ಗೂ ಡ್ರೆಸ್ ಕೋಡ್ ಇದೆ. ಇಲ್ಲಿ ಜೀನ್ಸ್ ಹಾಕೋಂಗಿಲ್ಲ, ಟೂ ಪೀಸ್ ಹಾಕೋಂಗಿಲ್ಲ, ಟೈಟ್ ಡ್ರೆಸ್ ಹಾಕೋಂಗಿಲ್ಲ, ಫ್ರಾಕ್ಸ್ ಹಾಕೋಂಗಿಲ್ಲ, ಶಾರ್ಟ್ಸ್ ಹಾಕೋಂಗಿಲ್ಲ. ಹೆಂಗಸರು ನೀಟಾಗಿ ಡ್ರೆಸ್ ಮಾಡ್ಕೊ ಬರಬೇಕು. ಮತ್ತು ಗಂಡಸ್ರಿಗೂ ಕೂಡ ಇಲ್ಲಿ ಡ್ರೆಸ್ ಕೋಡ್ ಇದೆ. ಪಂಚೆ ಮತ್ತು ಜೀನ್ಸ್ ಹಾಕ್ಕೊಂಡು ಬಂದ್ರೇ, ಶಾರ್ಟ್ಸ್ ಹಾಕಿದ್ರೆ ಮಾತ್ರ ಒಳಗೆ ಎಂಟ್ರಿ ಇಲ್ಲ. ಟೆಂಪಲ್ ರೀಚ್ ಆಯಿತು. ತುಂಬಾ ರಶ್ ಇತ್ತು, ಹೊರಗಡೆಯಿಂದ ತುಂಬ ಜನ ಬಂದಿದ್ದರು.
ಇಡೀ ಇಂಡಿಯಾದಿಂದ ಇಲ್ಲಿಗೆ ಟೆಂಪಲ್ಗೆ ವಿಸಿಟ್ ಮಾಡ್ತಾರೆ. ನಾವು ಹೋದಾಗ ಆಂಧ್ರ ಪ್ರದೇಶದಿಂದ, ಕೇರಳದಿಂದ, ತಮಿಳ್ನಾಡಿನಿಂದೆಲ್ಲ ಜನ ಬಂದಿದ್ದರು. ಮೈಸೂರು, ಬ್ಯಾಂಗ್ಳೂರು ಕಡೆಯಿಂದನೂ ಜನ ಬಂದಿದ್ದರು. ನೋಡ್ತಾ ಇದ್ದೀರಲ್ಲ ವೆಹಿಕಲ್ಸ್ ಎಷ್ಟಿದೆ ಅಂತ. ನಾವು ಹೋಗೋಷ್ಟರಲ್ಲಿ ತುಂಬ ಜನ ಬಂದಾಗಿತ್ತು. ಮಹಾಮೃತ್ಯುಂಜಯ ಹೋಮ ಕೂಡ ನಡೀತಾ ಇತ್ತು ನಾವು ತಲುಪಿದಾಗ. ನಾನು ಟೆಂಪಲ್ಸ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗೆ ರೆಸ್ಪೆಕ್ಟ್ ಕೊಟ್ಟು ಟೆಂಪಲ್ ಒಳಗಡೆ ವೀಡಿಯೋಸ್ ಮತ್ತು ಫೋಟೋಸ್ ತೆಗೆದಿಲ್ಲ. ತುಂಬ ಜನ ಅಲ್ಲೇ ಬೋರ್ಡ್ ಹಾಕಿದ್ರು ವೀಡಿಯೋಸ್ ಮತ್ತು ಫೋಟೋಸ್ ತೆಗಿಯಂಗಿಲ್ಲ ಅಂತ. ಅಲ್ಲೇ ನಿಂತು ಫೋಟೋಸ್ ತೆಗಿತಾಯಿದ್ರು. ಅಷ್ಟು ಕಾಮನ್ ಸೆನ್ಸ್ ಇಲ್ವಾ, ಅಷ್ಟು ಗೊತ್ತಾಗೋದಿಲ್ವ? ಅಲ್ಲಿ ಅನೌನ್ಸ್ ಕೂಡ ಮಾಡ್ತಾಯಿದ್ರು ಫೋಟೋಸ್ ತೆಗಿಬೇಡಿ, ವೀಡಿಯೋಸ್ ತೆಗಿಬೇಡಿ ಅಂತ. ಆದರೂ ಯಾರೂ ಆ ಮಾತಿಗೆ ಬೆಲೆ ಕೊಡ್ತಾನೇ ಇರಲಿಲ್ಲ. ಬೆಲೆ ಕೊಡಿ ಅಲ್ವಾ, ನಾವು ದೇವಸ್ಥಾನಕ್ಕೆ ಯಾಕೆ ಬಂದಿರ್ತೀವಿ, ಅದನ್ನ ಆ ಕೆಲಸ ಮುಗಿಸ್ಕೊಂಡು ಹೋಗೋಣ. ಟೆಂಪಲಲ್ಲಿ ನಿಂತು ಫೋಟೋ ತೆಗಿಯೋದೇನಿದೆ, ಹೊರಗಡೆ ಪಾರ್ಕಿಂಗ್ ಏರಿಯಾದಲ್ಲಿ ನಿಮಗೆ ಎಷ್ಟು ಬೇಕಾದರೂ ಫೋಟೋಸ್ ತೆಗಿಬೋದು. ನೋಡಿ, ಇದು ಎಂಟ್ರೆನ್ಸಲ್ಲಿ ಕೂಡ ನೀವು ಎಷ್ಟು ಬೇಕಾದರೂ ಫೋಟೋಸ್ ತಗೋಬೋದಲ್ವ. ಈಗ ನನ್ನ ಫ್ರಂಟಲ್ಲಿ ಹಸ್ಬೆಂಡ್ ಹೋಗ್ತಾ ಇದ್ದಾರೆ, ಮಾವ ಹೋಗ್ತಿದ್ದಾರೆ, ಮಗು ಮತ್ತು ಅಪ್ಪನ ಕರ್ಕೊಂಡು ಹೋಗಿದ್ದೆ. ಅಪ್ಪನ ಹೆಸರಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗೆ ಅಪ್ಪನ ಜೊತೆ ಕರ್ಕೊಂಡಿದ್ದೆ ನಾನು. ನೋಡ್ತಾ ಇದ್ದೀರಾ ಅಂಜೂರ ಎಷ್ಟು ಬಿಟ್ಟಿದೆ ಅಂತ. ಟೆಂಪಲ್ಗೆ ಬರುವಾಗ ನಮ್ಮ ಮಕ್ಕಳಿಗೆ ಇವಾಗಲಿಂದಲೇ ಡ್ರೆಸ್ ಯಾವ ಥರ ಹಾಕಬೇಕು ಆ ಥರ ಹಾಕಿದರೆ ಅವರು ಕೂಡ ತಿಳ್ಕೊತಾರೆ ಮುಂದೆ ಹೋಗ್ತಾ ಹೋಗ್ತಾ ನಾವು ಟೆಂಪಲ್ಗೆ ಹೋಗುವಾಗ ಈ ರೀತಿ ಹೋಗಬೇಕು, ಇನ್ನು ಬೇರೆ ಕಡೆ ಹೋದಾಗ ಈ ರೀತಿ ಹೋಗಬೇಕು ಅಂತ. ಅದು ನೀವು ಸ್ವಲ್ಪ ಗಮನಿಸಿದರೆ ಒಳ್ಳೆಯದು. ಅದು ಈಗ ನಾನು ತೋರಿಸಿದ್ದು ವಿಷ್ಣು ಟೆಂಪಲ್ ಆ ಕಡೆ. ಇದು ಪಾರ್ಕಿಂಗ್ ಏರಿಯಾ. ಪಾರ್ಕಿಂಗ್ ಏರಿಯಾದಲ್ಲಿ ಜನ ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಅಂತ. ನಮ್ಮದು ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮುಗೀತು. ಪೂಜೆ ಎಲ್ಲ ಆದಮೇಲೆ ಊಟ ಮಾಡ್ಕೊಂಡು ನಾವು ಅಲ್ಲಿಂದ ರಿಟರ್ನ್ ಆದ್ವಿ. ನನಗೆ ಟೆಂಪಲ್ ಊಟ ತುಂಬಾ ಖುಷಿ ಆಗ್ತದೆ. ನನಗೆ ಅಂತ ಅಲ್ಲ, ತುಂಬ ಜನರಿಗೆ ಟೆಂಪಲ್ ಊಟ ತುಂಬಾ ಖುಷಿ ಆಗ್ತದೆ. ನನಗೆ ಅನ್ನ ಸಾಂಬಾರು ತುಂಬ ಇಷ್ಟ ಆಗ್ತದೆ. ನಾವು ರಿಟರ್ನ್ ಆಗುವಾಗ ಟೀ ಎಸ್ಟೇಟ್ ಹತ್ರ ಗಾಡಿ ಸ್ಟಾಪ್ ಮಾಡಿ ನಾನು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ, ನಿಮಗೆ ತೋರಿಸೋಣ ಅಂತ. ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ ಪ್ಲೇಸ್. ನೀವು ವಿಸಿಟ್ ಮಾಡಿದಾಗಲೂ ಬೇಕಾದರೆ ಇಲ್ಲಿ ಬಂದು ಫೋಟೋಸ್ ವೀಡಿಯೋಸ್ ತಗೊಂಡು ಹೋಗ್ಬೋದು. ಬಟ್ ಪ್ರೈವೇಟ್ ಪ್ರಾಪರ್ಟಿ ಅಂತ ಹೇಳಿದ್ದೀನಿ. ಈ ಪ್ರಾಪರ್ಟಿಗೆ ಏನೂ ಹಾನಿ ಮಾಡದೆ ಫೋಟೋಸ್ ವೀಡಿಯೋಸ್ ತಗೊಂಡು ಹೋಗಿ. ಟೆಂಪಲ್ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಕಮೆಂಟಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕೇಳಿ, ಅಥವಾ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕು ಅಂದರೆ ನನ್ನ ಹತ್ರ ಕೇಳ್ಬೋದು. ಇಲ್ಲಾಂದರೆ ನಿಮಗೆ ಗೂಗಲಲ್ಲಿ ಕೂಡ ಸಿಗುತ್ತೆ ಅವ್ರ ಕಾಂಟ್ಯಾಕ್ಟ್ ನಂಬರ್. ಮತ್ತು ಟೆಂಪಲ್ದು ವೀಡಿಯೋ ನೋಡಬೇಕು ಅಂದರೆ ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿ ಮಹಾಮೃತ್ಯುಂಜಯ ಟೆಂಪಲ್ ಬಾಡಗರಕೇರಿ ಅಥವಾ ಕೊಡಗು ಅಂತ ಹಾಕಿ ಸರ್ಚ್ ಮಾಡಿ ಟೆಂಪಲ್ದು ವೀಡಿಯೋ ಸಿಗುತ್ತೆ ಅಥವಾ ಫೋಟೋಸ್ ಸಿಗುತ್ತೆ ನಿಮಗೆ. ನಾನು ಹಾಕಲಿಲ್ಲ. ಈ ಫೋಟೋದಲ್ಲಿ ನೋಡ್ಬೋದು ಟೆಂಪಲ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಓದ್ಕೊಳ್ಳಿ. 2-3 ಅಂಜೂರ ಮರ ಇತ್ತು. ಅಂಜೂರ ತುಂಬಾ ಬಿಟ್ಟಿತ್ತು ಅದರಲ್ಲೆಲ್ಲ.
ಇದು ಟೆಂಪಲ್ದು ಎಂಟ್ರೆನ್ಸ್. ಇದು ಪಾರ್ಕಿಂಗ್ ಏರಿಯಾ ಕೂಡ. ನಿಮಗೆ ಫೋಟೋಸ್ ಬೇಕಾದ್ರೆ ಇಲ್ಲಿ ತಗೋಬೋದು. ಟೆಂಪಲ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗೆ ರೆಸ್ಪೆಕ್ಟ್ ಕೊಡಿ ಅಲ್ವಾ? ಫೋಟೋಸ್ ತೆಗಿಬೇಡಿ, ವೀಡಿಯೋಸ್ ತೆಗಿಬೇಡಿ ಅಂತ ಒಳಗಡೆ ಬೋರ್ಡ್ ಹಾಕಿದರೆ ಅದಕ್ಕೆ ರೆಸ್ಪೆಕ್ಟ್ ಕೊಡಿ. ಹಾಗೆ ಇದು ನನ್ನ ಅಪ್ಪನ ಜೊತೆ, ಮಗು ಜೊತೆ ಎಲ್ಲ ಫೋಟೋಸ್ ತಗೊಂಡೆ. ಈಗ ಹಸ್ಬೆಂಡ್ ಜೊತೆ ತೆಗೆಸ್ಕೊತಾ ಇದ್ದೀನಿ. ಪಾರ್ಕಿಂಗ್ ಏರಿಯಾದಲ್ಲೇ ಫೋಟೋಸ್ ತೆಗೆಸ್ಕೊಂಡಿದ್ದೀನಿ, ಟೆಂಪಲ್ ಒಳಗೆ ತೆಗೆಸ್ಕೊಂಡಿಲ್ಲ. ಹಾಗೆ ಇದಾಗಿತ್ತು ಇವತ್ತಿನ ವೀಡಿಯೋ. ಏನಾದರೂ ಸಜೆಷನ್ಸ್ ಇದ್ದರೆ ಕೊಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.